ಹಾಂ, ರೈಟ್.
ಭಾರತೀಯ ಸ್ಟೇಟ್ ಬ್ಯಾಂಕ್ ವಿಜಯಪುರ ಹಾಗೂ ಇಂಡಿ ಶಾಖೆಯ ಸಹಯೋಗದಲ್ಲಿ ಇಂಡಿ ತಾಲೂಕಿನ ತಡವಲ್ಗ ಗ್ರಾಮದ, ಅಂದರೆ ಜೋಡುಗುಡಿಯ ಶ್ರೀ ಮರುಳಸಿದ್ದೇಶ್ವರ ದೇವಾಲಯ ಆವರಣದಲ್ಲಿ ರೈತರ ಸಂಧ್ಯಾ ಶಿಬಿರ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮವನ್ನು ವಿಜಯಪುರ ಭಾರತೀಯ ಸ್ಟೇಟ್ ಬ್ಯಾಂಕ್ ಮುಖ್ಯ ವ್ಯವಸ್ಥಾಪಕರಾದ ಕೃಷ್ಣಯ್ಯ ಅವರು ಉದ್ಘಾಟಿಸಿ ರೈತರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬ್ಯಾಂಕ್ಗಳು ಜನಸ್ನೇಹಿ, ರೈತ ಸ್ನೇಹಿ ಉದ್ದೇಶಗಳಿಂದ ಕೃಷಿ ಅಭಿವೃದ್ಧಿಗೆ ಹೆಚ್ಚಿನ ನೆರವು ನೀಡುತ್ತಿವೆ. ಹಾಗಾಗಿ ನಮ್ಮ ದೇಶದ ಕೃಷಿ ಅಭಿವೃದ್ಧಿಗೆ SBI bank ಅನೇಕ ರೈತಪರ ಯೋಜನೆಗಳನ್ನು ಹಮ್ಮಿಕೊಂಡು ಜನರ ವಿಶ್ವಾಸ ಗಳಿಸಿದೆ. ಕೃಷಿ ಸಾಲಗಳ ಬಗ್ಗೆ ಮಾತನಾಡಿದ ಅವರು, ಕೃಷಿ, ಡೈರಿ, ಕುರಿ ಸಾಕಾಣಿಕೆ, ಟ್ರ್ಯಾಕ್ಟರ್ ಸಾಲ, ಬೆಳೆ ಸಾಲ ಮತ್ತು ದೈನಂದಿನ ವ್ಯವಹಾರಗಳ ಮೇಲೆ ಸಾಲ ಸೌಲಭ್ಯ ನೀಡುತ್ತಿದ್ದೇವೆ ಎಂದು ರೈತರಿಗೆ ಮಾಹಿತಿ ನೀಡುವುದರ ಮೂಲಕ ಅದರ ಸದುಪಯೋಗ ಪ್ರತಿಯೊಬ್ಬರು ಪಡೆದು ತಮ್ಮ ಆದಾಯವನ್ನು ದ್ವಿಗುಣ ಮಾಡಿಕೊಳ್ಳಬೇಕೆಂದು ಹೇಳಿದರು. ವಿಜಯಪುರ SBI ಶಾಖೆಯ ಉಪ ಪ್ರಬಂಧಕಾರ ಶ್ರೀಮತಿ ಸವಿತಾ ಪಾಟೀಲ್ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣ ಪಡೆದು ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಲು ಹಾಗೂ ತಮ್ಮ ಕನಸುಗಳನ್ನು ನನಸಾಗಿಸಿಕೊಳ್ಳಲು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ 4 ಲಕ್ಷದಿಂದ 20 ಲಕ್ಷದವರೆಗೆ ಸಾಲ ಸೌಲಭ್ಯ ಇದೆ. ಅದರ ಸದುಪಯೋಗ ಪಡೆದುಕೊಳ್ಳಬೇಕು ಹಾಗೂ ರೈತರು ಬ್ಯಾಂಕ್ನಿಂದ ಸಾಲ ಪಡೆದು ಸಕಾಲದಲ್ಲಿ ತುಂಬಿ ಮತ್ತೆ ಸಾಲ ಪಡೆಯಬಹುದು. ಇದರಿಂದ ರೈತರು ತಮ್ಮ ಆದಾಯವನ್ನು ದ್ವಿಗುಣ ಮಾಡಿಕೊಂಡು ಸ್ವಾವಲಂಬಿ ಜೀವನ ಮಾಡಬಹುದು. ಹಾಗೂ ಸ್ಟಾರ್ಟಪ್ ಇಂಡಿಯಾ ಯೋಜನೆ 10 ಲಕ್ಷದಿಂದ 1 ಕೋಟಿಯವರೆಗೆ SC, ST ಮತ್ತು ಮಹಿಳೆಯರು ಉದ್ಯಮಿಗಳಾಗಬಹುದು ಎಂದು ತಿಳಿಸಿದರು. ನಂತರ ಮಾತನಾಡಿದ ಭರತೇಶ್ ಉಪಾಧ್ಯಾಯ ಅವರು, ಪ್ರಧಾನ ಮಂತ್ರಿಗಳ ಸಾಮಾಜಿಕ ಭದ್ರತಾ ಯೋಜನೆಯಡಿಯಲ್ಲಿ ಖಾತೆ ಪ್ರಾರಂಭಿಸಿ ಅದರ ಸದುಪಯೋಗ ಪಡೆದುಕೊಂಡ ಮತ್ತು ಅಪಘಾತದಲ್ಲಿ ಮರಣ ಹೊಂದಿದರು. ಈ ಸಂದರ್ಭದಲ್ಲಿ ಖಾತೆಯ ವಾರಸುದಾರರಿಗೆ 4 ಲಕ್ಷ ರೂಪಾಯಿ ವಿಮಾ ಸೌಲಭ್ಯವನ್ನು ಅವರಿಗೆ ದೊರಕಿಸಲಾಯಿತು. ಸಾಮಾಜಿಕ ಭದ್ರತಾ ಯೋಜನೆಗಳಾದ PMJJBY, PMSBY, Atal pension ಯೋಜನೆ ಹಾಗೂ ಅಪಘಾತ ಮತ್ತು ಸಾಮಾನ್ಯ ಮರಣ ಹೊಂದಿದಲ್ಲಿ ಕಡಿಮೆ ವಿಮೆಯನ್ನು ಹೆಚ್ಚಿನ ಭದ್ರತೆ ಹೊಂದಿರುವ ಭಾರತೀಯ ಸ್ಟೇಟ್ ಬ್ಯಾಂಕ್ ನೀಡುತ್ತಿರುವ
ಓದ್ರಿ.
ಸೋಷಿಯಲ್ ಸೆಕ್ಯುರಿಟಿ ಸ್ಕೀಮ್ಗಳ ಬಗ್ಗೆ ಪ್ರಧಾನಮಂತ್ರಿ ಜೀವನ ಜ್ಯೋತಿ, ಪ್ರಧಾನಮಂತ್ರಿ ಜೀವನ ಸುರಕ್ಷಾ ಹಾಗೂ ಅಟಲ್ ಪೆನ್ಷನ್ ಯೋಜನೆಗಳ ಬಗ್ಗೆ ಮನ ಮುಟ್ಟುವಂತೆ ರೈತ ಬಾಂಧವರಿಗೆ ಹಾಗೂ ಗ್ರಾಮದ ಸಾರ್ವಜನಿಕರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಇಂಡಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಶಾಖೆಯ ಮುಖ್ಯ ವ್ಯವಸ್ಥಾಪಕರಾದ ಸುನೀಲ್ ಪರಿಮಳ ವಿಜಯಪುರ ಶಾಖೆ ವ್ಯವಸ್ಥಾಪಕರಾದ PS Lamani, ಇಂಡಿ ಶಾಖೆಯ ಕಿರಿಯ ವ್ಯವಸ್ಥಾಪಕರಾದ ಪ್ರಕಾಶ್ ಗುಜ್ಜಲ್ಕರ್, ತಡವಲ್ಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಸುನಂದ ವಾಲಿಕರ್, ರೈತ ಮುಖಂಡರಾದ ಭೀಮರಾಯ್ ಹಿರಾಪುರೆ, ಸಿದ್ದು ಸಾವ್ಕಾರ್ ಮೇತ್ರಿ, ಗಂಗಪ್ಪ ಐರ್ಸಂಗ್ ಹಾಗೂ ರೈತರು ಮತ್ತು ಬ್ಯಾಂಕ್ ಸಿಬ್ಬಂದಿ ವರ್ಗ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಹಾಗೆ ವೀಕ್ಷಕರೇ, ಅಧಿಕಾರಿಗಳು ಏನು ಮಾತನಾಡಿದ್ದಾರೆ ಕೇಳೋಣ ಬನ್ನಿ.
ಕಾರ್ಯಕ್ರಮ ಆಯೋಜಿಸಿದ ಉದ್ದೇಶ ಏನಂತಂದ್ರೆ, ರೈತರಿಗೆ ಕೇವಲ ಬ್ಯಾಂಕಿನಲ್ಲಿ ಸಾಲ ಸಿಗೋದ ಸಾಲ ಅಂದ್ರೆ ಬರೀ ಬೆಳೆ ಸಾಲ ಅಂತ ಅನ್ಕೊಂಡಿದ್ದೀವಿ ನೀವೆಲ್ಲ. ಸೊ ಅದು ಬಿಟ್ಟು ಇಲ್ಲ, ಸಿಕ್ಕಾಪಟ್ಟೆ ನಮ್ಮ ಕಡೆ ಪ್ರಾಡಕ್ಟ್ಸ್ ಇದಾವೆ, ಸಾಲ ಸವಲತ್ತುಗಳು ಸಿಗ್ತವೆ. ಅವುಗಳ ಬಗ್ಗೆ ಅರಿವು ನೀಡಬೇಕು ಅನ್ನೋದು ಒಂದು ಉದ್ದೇಶ ಇತ್ತು ನಮ್ಮದು. ಹಾಗಾಗಿ ಇದು ಚೇರ್ಮನ್ ಸರ್ದೇ ಇದೊಂದು ಉದ್ದೇಶ ಇರೋದ್ರಿಂದ ಈ ವೀಕ್ ಪೂರ ಅದೇ ಮಾಡ್ತಾ ಇದ್ದೀವಿ. ಸಂಧ್ಯಾ ಶಿಬಿರ ಕಂಡಕ್ಟ್ ಮಾಡಿರೋದು ಅದೇ ಉದ್ದೇಶ ಆಗಿದೆ. ಮತ್ತೆ ಈಗ ಬೆಳೆ ಸಾಲದ ಜೊತೆ ನಿಮಗೆ ಸಾಕಷ್ಟು ಬೇರೆ ಲೋನ್ಗಳು ಸಿಗ್ತವೆ. ಡೈರಿ ಲೋನ್ ಸಿಗ್ತವೆ ನಿಮಗೆ. ಮತ್ತೆ ಇನ್ವೆಸ್ಟ್ಮೆಂಟ್ ಕ್ರೆಡಿಟ್ ಅಲ್ಲಿ ನಾವು ಲೋನ್ ಕೊಡ್ತಾ ಇದ್ದೀವಿ. ಇನ್ವೆಸ್ಟ್ಮೆಂಟ್ ಕ್ರೆಡಿಟ್ ಅಲ್ಲಿ ಏನು ಬರುತ್ತಂದ್ರೆ, ಸೆಂಟ್ರಲ್ ಗೌರ್ಮೆಂಟಿಂದ ನಿಮಗೆ 3% ಸಬ್ವೆನ್ಷನ್ ಸಿಗುತ್ತೆ. ಈಗ ಹೆಂಗೆ ನಿಮಗೆ ಬೆಳೆ ಸಾಲದಲ್ಲಿ 3% ಬಡ್ಡಿ ದರದ ಗೌರ್ಮೆಂಟ್ ನಿಮ್ಗೆ ಒಳ್ಳೆ ಕೊಡುತ್ತಲ್ಲ, ಹಾಗೆ ಇನ್ವೆಸ್ಟ್ಮೆಂಟ್ ಕ್ರೆಡಿಟ್ ಅಲ್ಲಿ 3% ಸಬ್ವೆನ್ಷನ್ ಗೌರ್ಮೆಂಟ್ ನಿಮ್ಗೆ ಕೊಡುತ್ತೆ. ಅದರಲ್ಲಿ ಯಾವ್ಯಾವ ಆಕ್ಟಿವಿಟಿ ಅಂದ್ರೆ ಯಾವ್ಯಾವಕ್ಕೆ ನಾವು ಲೋನ್ ಕೊಡ್ಬೋದು ಅಂತಂದ್ರೆ, ಈಗ ಕೋಲ್ಡ್ ಸ್ಟೋರೇಜ್ ಮಾಡ್ತೀವಿ. ಈಗೆಲ್ಲ ನಿಮ್ಮದು ನಿಂಬೆ ಜಾಸ್ತಿ ಅದ ಬೆಳೆ, ನಿಂಬೆ ಜಾಸ್ತಿ ಅದ ಅಂತ ಹೇಳಿದ್ರಿ, ದ್ರಾಕ್ಷಿ ಅದ ಅಂತ ಹೇಳಿದ್ರಿ. ಸೊ ಇದಕ್ಕೆಲ್ಲ ನಿಮ್ಗೆ ಕೋಲ್ಡ್ ಸ್ಟೋರೇಜ್ ನಿಮ್ಮಲ್ಲಿ ಎಲ್ಲ ಕೋಲ್ಡ್ ಸ್ಟೋರೇಜ್ ಅಗ್ರಿ ಫಂಡ್ ಅಂತ, ಅದಕ್ಕೆ 9% ಅಲ್ಲಿ ಲೋನ್ ಆಗುತ್ತೆ ನಿಮಗೆ. ಅದೇ ಗೌರ್ಮೆಂಟ್ ಅಲ್ಲಿ ನಿಮಗೆ 3% ಅಲ್ಲಿ ಕೊಡ್ತಾರೆ. ಸೊ ಅದರಲ್ಲಿ ನೀವು ಕೋಲ್ಡ್ ಮಾಡ್ಬೋದು, ಇಲ್ಲಾಂದ್ರೆ ಗೋಡೌನ್ ಕಟ್ತೀರಲ್ಲ ಹಳ್ಳಿಯಲ್ಲಿ, ಆ ಗೋಡೌನ್ ನಾವು ಫೈನಾನ್ಸ್ ಮಾಡ್ಬೋದು. ಆದರೆ ಆ ಗೋಡೌನ್ಗೆಲ್ಲ ಸ್ವಲ್ಪ ನಿಮ್ದು ಅಗ್ರಿಕಲ್ಚರ್ ಲ್ಯಾಂಡ್ ಬೇಕಾಗೋದಿಲ್ಲ. ಅಲ್ಲಿ ಸ್ವಲ್ಪ ಕನ್ವರ್ಟ್ ಮಾಡಬೇಕಾಗುತ್ತೆ. ಕಮರ್ಷಿಯಲ್ಗೆ ಕನ್ವರ್ಟ್ ಮಾಡಿ ಅದರಲ್ಲಿ ಗೋಡೌನ್ ಕಟ್ಟಲಿಕ್ಕೆ ಅದರಲ್ಲಿ ಸೌಲಭ್ಯ ಇದೆ. ಅದರಲ್ಲಿ ನಿಮಗೆ CGTMSE coverage ಅಂತ ಮಾಡ್ತೀವಿ. ಅದು ಪ್ರಾಪರ್ಟಿ ಏನಿತ್ತು, ಲ್ಯಾಂಡ್ ಏನಿರ್ತದೆ, ಅದು ಬಿಟ್ಟು ಮತ್ತೆ ಮಾರ್ಗೇಜ್ ಆಗುತ್ತೆ. ಅದನ್ನ ಬಿಟ್ಟು ಮತ್ತೆ ಬೇರೆ ಏನು ನಮಗೆ ಆಸ್ತಿ ಸೆಕ್ಯೂರಿಟಿ ಬೇಕಾಗೋದಿಲ್ಲ. ಅದು ಗೌರ್ಮೆಂಟ್ ಒಂದು CGTMS ಅಂತ ಫೀಸ್ ಇರುತ್ತೆ, ಅದನ್ನು ಪೇ ಮಾಡ್ತಾರೆ, ಅದನ್ನ ಅವರೇ ಪ್ರೊವೈಡ್ ಮಾಡ್ತಾರೆ ಅದರಲ್ಲಿ. ಇದನ್ನ ಬಿಟ್ಟು ನೀವು ಕೋಲ್ಡ್ ಸ್ಟೋರೇಜ್ ಮಾಡ್ಬೋದು, ಹಾರ್ವೆಸ್ಟಿಂಗ್ ಲೋನ್ ಕೊಡ್ಬೋದು ನಾವು. ಶುಗರ್ ಕೇನ್ ಹಾರ್ವೆಸ್ಟ್ ಬಂದಿದ್ದಾರೆ, ಕಂಬೈನ್ಡ್ ಹಾರ್ವೆಸ್ಟ್ ಬಂದಿದ್ದಾರೆ, ತೊಗರಿ ರಾಶಿ ಎಲ್ಲ ಯೂಸ್ ಮಾಡ್ತೀರಲ್ಲ, 40 ಲಕ್ಷದೆಲ್ಲ ಬರುತ್ತೆ, ಅದನ್ನು ಅದರಲ್ಲಿ ಕವರ್ ಮಾಡ್ಬೋದು. ಇದಕ್ಕೆ ನಿಮ್ಗೊಂದು ಇದರಲ್ಲಿ ಬೆನಿಫಿಟ್ ಏನಂದ್ರೆ, ಇದು 6% ಅಲ್ಲಿ ಬಡ್ಡಿ ಸಿಗುತ್ತೆ ನಿಮ್ಗೆ. ಇನ್ನೊಂದು ಬೆಳೆ ಸಾಲಕ್ಕಿಂತ ಕಡಿಮೆ ದರದಲ್ಲಿ ನಿಮ್ಗೆ ಸಿಗುತ್ತೆ. ಇದು ನಿಮಗೆ ಅಮೌಂಟ್ ಜಾಸ್ತಿ ಇರೋದ್ರಿಂದ ಇದರಲ್ಲಿ ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಇನ್ವೆಸ್ಟ್ಮೆಂಟ್ ಕ್ರೆಡಿಟ್ ಬಹಳಷ್ಟು ಲಾಭ. ಅದಕ್ಕೆ ಇದರಲ್ಲಿ ಏನೇನು ಮಾಡ್ಬೋದು, ಕೊಡ್ಬೋದು.
ಮತ್ತೆ ಪಾಲಿ ಹೌಸ್ ಅಂತ ಮಾಡ್ತಿರಲ್ಲ, ಅದಕ್ಕೆಲ್ಲ ನೀವು ಈ ಅದರಿಂದ ಆಗುತ್ತೆ ನಿಮ್ಮ ಊರು.
ದೇವರಿಗೂ ನಮಸ್ಕಾರ ಮಾಡ್ತಾ, ಇಲ್ಲಿ ನೆರೆದಂಥ ತಡವಲ್ಗ ಗ್ರಾಮದ ರೈತ ಬಾಂಧವರೇ, ಗ್ರಾಮಸ್ಥರೇ ಹಾಗೂ ನಮ್ಮ ಬ್ಯಾಂಕಿನ ಗ್ರಾಹಕರೇ, ಈ ದಿನ ನಾವು ಇಲ್ಲಿ ಯಾಕೆ ಫಂಕ್ಷನ್ ಮಾಡ್ತಾ ಇದೀವಿ ಅಂದ್ರೆ, ಇದು ಒಂದು ರೈತರ ಕಾರ್ಯಕ್ರಮ. ಕೇಳಿಸ್ತದ? ಕಾರ್ಯಕ್ರಮನ ಯಾಕೆ ಹಮ್ಮಿಕೊಂಡಿದ್ದೀವಿ ಅಂದ್ರೆ, ಕೃಷಿ ಸಾಲಗಳ ಜಾಗೃತಿ ಸಪ್ತಾಹ ಅಂದ್ರೆ ಈ ಒಂದು ವಾರ 9ನೇ ತಾರೀಕಿಂದ 13ನೇ ತಾರೀಕುವರೆಗೆ ರೈತರಿಗೆ ನಾವು ಕೃಷಿ ಸಾಲಗಳ ಬಗ್ಗೆ ಏನೇನು ಮಾಹಿತಿ ಇದೆ ಅದೆಲ್ಲ ಮಾಹಿತಿಗಳನ್ನ ನಾವು ತಲುಪಿಸುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಗೆ ಸಂಧ್ಯಾ ಶಿಬಿರ ಅಂತ ಹೇಳಿ ಮಾಡಿದ್ವಿ. ಸಂಧ್ಯಾ ಶಿಬಿರ ಯಾಕೆ ಮಾಡಿದ್ವಿ ಅಂದ್ರೆ, ನೀವು ಕೆಲಸಕ್ಕೆ ಹೋಗಿರ್ತೀರಾ, ಸಂಜೆ ಟೈಮಲ್ಲಿ ಆದ್ರೆ ನೀವೆಲ್ಲ ಸಿಗ್ತೀರಾ, ನಾವು ಕೆಲಸ ಮುಗಿಸ್ಕೊಂಡು ಬರ್ಬೋದು. ಎಲ್ಲರೂ ಸಂಜೆ ಟೈಮಲ್ಲಿ ಈ ತರ ಕೂತ್ಕೊಂಡು ಏನಾದ್ರು ಸಮಸ್ಯೆಗಳಿದ್ರೆ ಅಥವಾ ಏನಾದ್ರು ಬ್ಯಾಂಕಿನ ಸವಲತ್ತುಗಳ ಬಗ್ಗೆ, ವ್ಯವಸ್ಥೆಯ ಬಗ್ಗೆ ನಾವು ಒಬ್ರಿಗೊಬ್ರು ಹಂಚ್ಕೋಬಹುದು, ತಿಳ್ಕೋಬಹುದು. ಇದರಿಂದ ನಿಮಗೂ ಲಾಭ ಇದೆ, ನಮಗೂ ಒಂದು ಕೆಲಸ ಆಗ್ತದೆ. ಅದಕ್ಕೋಸ್ಕರ ನಾವು ಸಂಧ್ಯಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕೃಷಿ ಸಾಲಗಳ ಸಪ್ತಾಹವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದಿದ್ದೀರಿ, ತುಂಬಾ ಸಂತೋಷ. ನೀವು ಬ್ಯಾಂಕ್ಗೆ ಬಂದಾಗ ನಾವುಗಳು ತಮ್ಮ ಹತ್ರ ಮಾತಾಡಲಿಕ್ಕೆ ಸಮಯ ಅವಕಾಶನೂ ಸಿಗಲ್ಲ. ಎಷ್ಟೋ ಸಲ ನೀವು ಬಂದಿರ್ತೀರಿ, ಮಾತಾಡ್ತಾ ಇರ್ತೀರಿ, ಮ್ಯಾನೇಜರ್ಗೆ ಯಾವ್ದು ಕಾಲ್ ಬರುತ್ತೆ, ಫೋನ್ ಬರುತ್ತೆ, ಮೀಟಿಂಗ್ ಬರುತ್ತೆ, ಆ ಟೀಮ್ಸ್ ಮೀಟಿಂಗ್ ಅಂತ ಹೇಳ್ತೀರಿ, ಇನ್ನೊಂದು ಮೀಟಿಂಗ್ ಅಂತ ಹೇಳ್ತೀರಿ, ಕಸ್ಟಮರ್ ಒಬ್ಬರು ಮಾತಾಡ್ತಿರೋ ಇನ್ನೊಬ್ಬರು ಮಾತಾಡ್ತಕ್ಕಂಥದ್ದು. ಅಂತ ಸಂದರ್ಭದಲ್ಲಿ ಏನಾಗ್ತದೆ, ನಾವು ಏನೋ ಹೇಳ್ಬೇಕಂತ ನಾವು ಅನ್ಕೋತಾ ಇರ್ತೀವಿ, ನೀವು ಪಾಪ ಏನೋ ಕೇಳ್ಬೇಕಂತ ಬಂದಿರ್ತೀರಿ, ಒಬ್ರಿಗೊಬ್ರು ಹಂಚ್ಕೊಳ್ಳೋಕೆ ಆಗಲ್ಲ. ಅದರಿಂದ ನಿಮಗೆ ಒಂದು ಸರಿಯಾದ ಸವಲತ್ತು ಸಿಗದೆ ಹೋಗ್ಬೋದು. ಅದಕ್ಕೋಸ್ಕರ ನಾವು ಎಲ್ಲ ಬ್ರಾಂಚ್ಗಳಲ್ಲಿ, ಎಲ್ಲ ಶಾಖೆಗಳಲ್ಲಿ ಈ ಥರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬಟ್ ಈ ಒಂದು ಹಿಂದಿ ಶಾಖೆಯಿಂದ ನಿಮ್ಮ ಒಂದು ಹಳ್ಳಿಯನ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಬಂದಿದ್ದೀವಿ. ಯಾಕಂದ್ರೆ ಒಬ್ರಿಗೊಬ್ರು ಎಲ್ಲವನ್ನ ತಿಳ್ಕೊಳ್ಳೋಣ ಅಂತ. ಈಗಾಗಲೇ ಸವಿತಾ ಮೇಡಮ್ ಅವರು ಬ್ಯಾಂಕಲ್ಲಿ ಇರ್ತಕ್ಕಂಥ ಎಲ್ಲಾ ಸಾಲಗಳ ಬಗ್ಗೆ ಹೇಳ್ಬಿಟ್ಟು, ಆ ಎಲ್ಲಾ ಸಾಲಗಳು ಕೇಳಿದ್ಮೇಲೆ ನಿಮಗೆ ಯಾವ ಸಾಲ ಕೇಳ್ಬೇಕನ್ನೋದು ಮರ್ತೋಗುತ್ತೆ. ಆ ಥರ ಇದೆ. ತುಂಬಾ ಸಾಲಗಳ ಬಗ್ಗೆ ಹೇಳಿದ್ರು, ಸಂತೋಷ. ಏನೇ ಸಾಲ ಇರಲಿ ಅಥವಾ ಯಾವುದೇ ಒಂದು ಡಿಪಾಸಿಟ್ ಅಕೌಂಟ್ ಇರಲಿ ಅಥವಾ SB account open ಮಾಡಲಿ ಅಥವಾ ಒಂದು ನೀವು ಏನಂದ್ರೆ ವಿದ್ಯಾಭ್ಯಾಸ ಮಕ್ಕಳಿಗೆ ಅನುಕೂಲ ಆಗೋ ಥರ ಯಾವುದೋ ಒಂದು ಸಾಲ ವ್ಯವಸ್ಥೆ ಇರಲಿ, ಅದು ಬೇಕಂದಾಗ ಕೆಲವೊಂದು ನಾವು ಕೇಳಬೇಕಾಗ್ತದೆ. ಬ್ಯಾಂಕಿಗೆ ಬಂದ್ಬಿಟ್ಟು ನೀವು ಒಂದು SB account open ಮಾಡ್ಬೇಕು ಸರ್, ಮಗನ ಹೆಸರಲ್ಲೇ, ಮೊಮ್ಮಕ್ಕಳ ಹೆಸರಲ್ಲೇ, ಯಾರ ಹೆಸರು, ನಾನು ನಿಮ್ಮ ಹೆಸರಲ್ಲೇ ಓಪನ್ ಮಾಡಬೇಕು ಅಂದ್ರೆ ನಾವು KYC ಕೊಡಿ ಅಂತೀವಿ. KYC ಅಂದ್ರೆ ಏನು? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದವ್ರು ಹೇಳಿರ್ತಾರೆ, ಆಧಾರ್ ಕಾರ್ಡ್ ತಗೋಬೇಕು, ಪಾನ್ ಕಾರ್ಡ್ ತಗೋಬೇಕು, ಎರಡು ಫೋಟೋ ತಗೋಬೇಕು, ಈ ತರ ನೀವು ತಗೊಂಡ್ಬಿಟ್ಟು ಅಕೌಂಟ್ ಓಪನ್ ಮಾಡಬೇಕು ಅಂತ. ಸಾಲ ಕೊಡ್ಬೇಕಂದ್ರೂ ಇವೇ ಕೇಳ್ತೀವಿ, SB account open ಮಾಡ್ಬೇಕಂದ್ರೆ ಇವೇ ಕೇಳ್ತೀವಿ, ನೀವು ಒಂದು ಡೆಪಾಸಿಟ್ ಅಕೌಂಟ್ ಮಾಡ್ಬೇಕಂದ್ರೂ ಕೇಳ್ತೀವಿ. ಯಾಕಂದ್ರೆ government rules, Reserve Bank of India rules ನಾವೆಲ್ಲರೂ ಪಾಲಿಸಬೇಕಾಗ್ತದೆ. ಇದ್ರ ಜೊತೆಗೆ ಮುಖ್ಯವಾಗಿ ಸಾಲದ ಬಗ್ಗೆ ಬಂದಾಗ ಈಗ ನಾವು ಒಂದು ಮಕ್ಕಳು ಅಥವಾ ಒಂದು ಶಾಲೆಯ ವಿದ್ಯಾರ್ಥಿ ಅವ್ರು ಉತ್ತೀರ್ಣರಾಗಿದ್ದಾರೆ, ಪಾಸ್ ಆಗಿದ್ದಾರೆ ಅಂತ ಯಾವ ಥರ ತಿಳ್ಕೊಳ್ತೀವಿ? SSLC pass ಆಗಿದ್ದೀನಿ ಅಂತಾರೆ, ಹೇಳಿದ ತಕ್ಷಣ ಪಾಸ್ ಆಗೋದೇನಾ? ಡಿಗ್ರಿ ಆಗಿದೆ ಅಂತಾರೆ, ಡಿಗ್ರಿ ಆಗಿದೆ ಅಂದ್ರೆ ಪಾಸ್ ಆದಂಗೇನಾ? ಅದಕ್ಕೊಂದು ಏನೋ ಒಂದು ಕೊಟ್ಟಿರ್ತಾರಲ್ವಾ, ಒಂದು ಸರ್ಟಿಫಿಕೇಟ್. ಆ ಥರನೇ ಪ್ರತಿಯೊಬ್ಬ ವ್ಯಕ್ತಿಗೂ ಗೌರ್ಮೆಂಟ್ ಏನ್ ಮಾಡಿದೆ, ಸಿಬಿಲ್ ಸ್ಕೋರ್ ಅಂತ ಮಾಡಿದೆ. ಸಿಬಿಲ್ ಸ್ಕೋರ್, ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ನಿಮಗೆ ಸಾಲದ ವ್ಯವಸ್ಥೆ ಸಿಗ್ತದೆ. ಯಾವುದೇ ಬ್ಯಾಂಕಿಗೆ ಹೋಗಿ ಸಿಬಿಲ್ ಎಷ್ಟಿದೆ ಅಂತ ಕೇಳ್ತಾರೆ. ಸಿಬಿಲ್ ನಿಮ್ಗೆ ಕಮ್ಮಿ ಇದೆ ಬರಲ್ಲ, ನಿಮ್ಗೆ ಸಿಬಿಲ್ ಡಿಫಾಲ್ಟ್ ತೋರಿಸ್ತದೆ ಬರಲ್ಲ, ನಿಮ್ಗೆ ಹಳೆಯ ಸಾಲ ಅದ್ರಲ್ಲಿ ಲಿಂಕ್ ಆಗಿದೆ ಬರ್ತಾ ಇಲ್ಲ, ಯಾವಾಗಿಂದೋ ಸಾಲ ಅದನ್ನು ತರಿಸಿಲ್ಲ ಬರ್ತಾ ಇಲ್ಲ, ನಿಮ್ದು ಓವರ್ ಡ್ಯೂ ತೋರಿಸ್ತಾ ಇದೆ ಸಿಗಲ್ಲ, ಈ ಥರದ್ದೆಲ್ಲ ಆ ಸಿಬಿಲ್ ಸ್ಕೋರ್ ಸಿಗ್ತಾ ಹೋಗ್ತದೆ. ಇಲ್ಲಿ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಎಷ್ಟೋ ಜನಕ್ಕೆ ಪಾಪ ಗೊತ್ತಿರಲ್ಲ.
ಮಕ್ಕಳು ವಿದ್ಯಾಭ್ಯಾಸಕ್ಕೆ ಬಂದಿರ್ತಾರೆ, ಇನ್ನೇ ಇಂಜಿನಿಯರಿಂಗ್ ಸೇರಿಸ್ಬೇಕು ಅಥವಾ ಡಾಕ್ಟರ್ ಸೇರಿಸ್ಬೇಕು, ಮೆಡಿಕಲ್ ಕೋರ್ಸ್ ಸೇರಿಸ್ಬೇಕಂದಾಗ ಅವಾಗ ಗೊತ್ತಾಗುತ್ತೆ ಸಿಬಿಲ್ ಅಂದ್ರೆ ಏನು ಅಂತ. ನಮ್ಗೆ ಗೊತ್ತಿರಲ್ಲ ಸರ್, ಸಿಬಿಲ್ ಮುಂಚೆನೇ ಗೊತ್ತಿದೆ, ನಾವು ಕ್ಲಿಯರ್ ಮಾಡ್ಬಿಡ್ತಾ ಇದ್ವಿ, ಸೆಟಲ್ಮೆಂಟ್ ಮಾಡ್ಕೊಂಡ್ಬಿಡ್ತಾ ಇದ್ದೀವಿ, ಒಂದೇ ಸೆಟಲ್ಮೆಂಟ್ ಮಾಡ್ಕೊಂಡ್ಬಿಡ್ತಾ ಇದ್ವಿ. ಇದು ನಾವು ತಗೊಂಡಿದ್ದೆ ಯಾವಾಗಲೂ ಲಿಂಕ್ ಆಗಿ ಬಂದ್ಬಿಟ್ಟಿದೆ ಸರ್. ಈ ಥರದ ಸಮಸ್ಯೆಗಳೆಲ್ಲ ಬರ್ತದೆ. ಅದಕ್ಕೆ ನಾವು ಏನ್ ಗೊತ್ತಾ, ಫಸ್ಟ್ ನಮ್ಮ ಸಿಬಿಲ್ ಕರೆಕ್ಟ್ ಆಗಿದೆಯಾ ಇಲ್ವಾ, ಯಾವ್ದಾದ್ರು ಹಳೆ ಲೋನ್ಗಳು ಒಂದು 10,000 ರೂಪಾಯಿ ಸಿಗಾಕೊಂಡಿದ್ರು ಲೋನ್ ಸಿಗಲ್ಲ. ಅದಕ್ಕೆ ಹೇಳ್ತಾರೆ ಅವರು, ಒಂದು ನೀವು 10,000 ಕ್ಲಿಯರ್ ಮಾಡ್ಕೊಂಡು ಒಂದು 6 ತಿಂಗಳಾದ್ಮೇಲೆ ಬನ್ನಿ ಅಂತ ಬ್ಯಾಂಕ್ನವ್ರಿಗೆ, ಅವಾಗ ಅದು ಸಿಸ್ಟಮ್ ಬಿಡ್ತದೆ ಅಂತ. 6 ತಿಂಗಳಾದ್ಮೇಲೆ ಬರೋದಿದ್ರೆ ಅಲ್ಲಿ ಕಾಲೇಜು ವಿದ್ಯಾಭ್ಯಾಸ ಅವ್ರದ್ದು ಏನಾಗ್ತದೆ? 6 ತಿಂಗಳು ವೇಟ್ ಮಾಡೋಕ್ಕಾಗುತ್ತ? ಬಟ್ ಸಿಸ್ಟಮ್ ಹಿಡಿಯಲ್ಲ. ಈ ಥರ ಆಗಿ ಕೆಲವರಿಗೆ ವಿದ್ಯಾಭ್ಯಾಸದ ಲೋನ್ಗಳು ಸಿಗ್ತಾ ಇಲ್ಲ.